ನಾನಿವತ್ತು ನಿಮಗೋಸ್ಕರ ಬಂದಿದ್ದೇನೆ ಆಹಾರ ಇಲಾಖೆಗೆ. ಇಲ್ಲಿ ಸ್ವತಃ ಆಹಾರ ಇಲಾಖೆಯ ಅಧಿಕಾರಿಗಳ ಜೊತೆಗೆ ನಾನು ಮಾತಾಡ್ತೇನೆ. ಸೊ ಅವರ ಜೊತೆ ಐದು ಕ್ವಶನನ್ನು ನಾನು ಕೇಳ್ತೇನೆ, ಅದಕ್ಕೆ ಇವರು ಏನು ಉತ್ತರಿಸುತ್ತಾರೆ ಅಂತ ನೋಡ್ತಾ ಹೋಗೋಣ. ಸೊ ಈ ಐದು ಕ್ವಶನ್ಸ್ಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇವಾಗ ಆಹಾರ ಇಲಾಖೆಯ ಒಂದು ಹೊರಗಡೆ ಒಂದು ಬದಿಯಲ್ಲಿ ನಾವು ಇವಾಗ ಇದ್ದೇವೆ. ಒಳಗಡೆ ಹೋಗೋಣ. ಒಳಗಡೆ ಹೋಗ್ಬಿಟ್ಟು ಈ ಐದು ಕ್ವಶನ್ಸ್ಗಳು ಇವು ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಕ್ವಶನ್ಸ್ಗಳಾಗಿರ್ತವೆ. ನಿಮ್ಮ ಅನ್ನಭಾಗ್ಯ ಯೋಜನೆಗೆ ಸಂಬಂಧಿಸಿದಂತೆ ಹಾಗೂ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಈ ಐದು ಕ್ವಶನ್ಸ್ಗಳಾಗಿರ್ತವೆ. ಸೊ ಈ ಐದು ಕ್ವಶನ್ಸ್ಗಳನ್ನು ನಾನು ಇವತ್ತು ಕೇಳ್ತೇನೆ ಇವರನ್ನು. ಸೊ ಇವರು ಇದಕ್ಕೆ ಏನು ಪ್ರತಿಕ್ರಿಯೆ ಉತ್ತರವನ್ನು ನೀಡ್ತಾರೆ ಅಂತ ಲೈವ್ ಆಗಿ ತಿಳ್ಕೊಳ್ತಾ ಹೋಗೋಣ. ಇವಾಗ ಒಳಗಡೆ ಹೋಗೋಣ ವೀಕ್ಷಕರೇ. ನೋಡಿ, ನಾನು ನಿಮಗೋಸ್ಕರ ಅಂತ ಇಲ್ಲಿ ಒಂದು ದಿನ ಕಷ್ಟಪಟ್ಟು ಬಂದಿದ್ದೇನೆ. ಸೊ ಯಾರಿನ್ನೂ ಲೈಕ್ ಮಾಡಿಲ್ಲ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಸೊ ಇದು ಯಾವುದೇ ರೀತಿ ಒಂದು ಲಾಗ್ ಅಲ್ಲ, ನಿಮಗೆ ಈ ಒಂದು ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡಬೇಕು. ಸೊ ಇದರಿಂದ ನಿಮಗೆ ಕೂಡ ಹೆಲ್ಪ್ ಆಗಬೇಕು. ನೀವು ಅಲ್ಲಿ ಹೋಗಿ ಕೇಳೋದನ್ನು ನಾನೇ ಇಲ್ಲೇ ಕೇಳ್ತೇನೆ. ಸೊ ನಿಮ್ಮ ಟೈಮು ಕೂಡ ಉಳಿಯುತ್ತೆ. ಸೊ ಒಂದೇ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ನಿಮಗೆ ಎಲ್ಲ ಮಾಹಿತಿ ಕೂಡ ಗೊತ್ತಾಗುತ್ತೆ. ಸೊ ಏನಪ್ಪ ಈ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಗೆ ಇರುವಂತಹ ನಿಮ್ಮ ತಲೆಯಲ್ಲಿ ಇರುವಂತಹ ಎಲ್ಲ ಡೌಟ್ಗಳು ಕೂಡ ಇದು ಒಂದೇ ವಿಡಿಯೋದಲ್ಲಿ ಕ್ಲಿಯರ್ ಆಗುತ್ತೆ. ಯಾಕಂತಂದರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ರು ಅಂತ ಸಾಕಷ್ಟು ವರದಿಗಳು ಅಂತಂದರೆ ಕಾಮೆಂಟನ್ನು ನೀವು ಮಾಡ್ತಾ ಇದ್ರಿ. ಹಾಗಾಗಿ ನಾನು ಸ್ವತಃ ಈ ಅಧಿಕಾರಿಗಳ ಜೊತೆಗೇ ಇವಾಗ ಮಾತಾಡ್ತೇನೆ. ಸೊ ಒಳಗಡೆ ಹೋಗೋಣ ವೀಕ್ಷಕರೇ, ಬನ್ನಿ ಇವಾಗ ಒಳಗಡೆ ಹೋಗೋಣ. ಇದು ಯಾವ ಇಲಾಖೆ ಅಂತ ನೀವು ಕೇಳಬಹುದು. ಈ ಇಲಾಖೆ ಆಹಾರ ಇಲಾಖೆ ಅಂತ ಹೇಳ್ತಾರೆ. ಸೊ ಏನಪ್ಪ ಇದು ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಇದೆ ಅಂತ ನೀವು ಕೇಳಬಹುದು. ವೀಕ್ಷಕರೇ, ನಿಮ್ಮ ತಾಲೂಕಿನಲ್ಲಿ ಇರುವಂತಹ ಮಿನಿ ವಿಧಾನಸೌಧ ಅಂತಂದರೆ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಒಂದು ಮಿನಿ ವಿಧಾನಸೌಧ ಅಂತ ಇರುತ್ತೆ. ಸೊ ಅಲ್ಲಿ ಒಳಗಡೆ ಹಲವಾರು ಇಲಾಖೆಗಳಿರ್ತವೆ. ಅಲ್ಲಿ ಬಂದುಬಿಟ್ಟು ಈ ಆಹಾರ ಇಲಾಖೆ ಇದೆ. ಸೊ ಹಾಗಾಗಿ ನಾವು ಈ ಮಿನಿ ವಿಧಾನಸೌಧಕ್ಕೆ ನಾವು ಇವಾಗ ಭೇಟಿ ನೀಡಲಿದ್ದೇವೆ. ಸೊ ನೀಡಿದ್ದೇವೆ ಆಲ್ರೆಡಿ. ಇವಾಗ ಬನ್ನಿ ನೋಡ್ತಾ ಹೋಗೋಣ. ಇದರಲ್ಲಿ ಇವಾಗ ನಾವು ಏನು ಹುಡುಕ್ಬೇಕಪ್ಪ ಅಂತಂದರೆ ಆಹಾರ ಇಲಾಖೆ ಎಲ್ಲಿದೆ ಅಂತ ಹುಡುಕಬೇಕು ವೀಕ್ಷಕರೇ. ಹುಡುಕ್ಬಿಟ್ಟು ಅಧಿಕಾರಿಗಳ ಜೊತೆಗೆ ನಾವು ಇವಾಗ ನೇರವಾಗಿ ಮಾತಾಡೋಣ. ಸೊ ಬನ್ನಿ ವೀಕ್ಷಕರೇ, ನಾನು ಒಂದು ದಿನದ ಶ್ರಮವನ್ನು ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ಸೊ ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಇಲ್ಲಿ ಐದು ಸಾವಿರ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಅದೇ ರೀತಿ ನಾನು ನಿಮಗೆ ಪ್ರತಿಯೊಂದು ಅಪ್ಡೇಟನ್ನು ತಿಳಿಸ್ತಾ ಬಂದಿದ್ದೇನೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಿಸಿದಂತೆ. ಹಾಗಾಗಿ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ತರಹದ ನಾವು ಇನ್ಮೇಲೆ ಅನೇಕ ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇವೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಯಾವುದೇ ರೀತಿ ಡಿಸ್ಟರ್ಬ್ ಆಗುವಂತಹ ಇನ್ಫಾರ್ಮೇಷನನ್ನು ಕೊಡೋದಿಲ್ಲ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಾನು ಹೇಳಿದ ರೀತಿ ಐದು ಸಾವಿರ ಲೈಕ್ಸನ್ನು ಟಾರ್ಗೆಟ್ ಮಾಡಿ. ಓಕೆಪ್ಪ, ಇವಾಗ ಇಲ್ಲಿ ಹುಡುಕ್ತಾ ಇದ್ದಾನೆ ಹುಡುಕ್ತಾ ಇದ್ದಾನೆ, ಇಲ್ಲಿ ಆಹಾರ ಇಲಾಖೆನೇ ಸಿಗ್ತಾ ಇಲ್ಲ. ಇಲ್ಲಿ ಎಲ್ಲ ಇಲಾಖೆಗಳು ಸಿಗ್ತಾ ಇದ್ದಾವೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜನರು ಇದ್ದಾರೆ, ಮತ್ತು ಇಲಾಖೆಗಳು, ತಹಶೀಲ್ದಾರ್ ಆಫೀಸ್ ಅಂತ ಇದೆ, ಉಪ ತಹಶೀಲ್ದಾರ್ ಇಲಾಖೆ ಅಂತ ಇದೆ. ಸೊ ಈ ಬೇರೆ ಬೇರೆ ಏನೇನೋ ಆಫೀಸ್ಗಳು ಸಿಗ್ತಾ ಇದ್ದಾವೆ. ಸೊ ನಾನು ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಸುಮ್ಮನೆ ಮೊಬೈಲನ್ನು ಹಿಡ್ಕೊಂಡ್ಬಿಟ್ಟು ಮಾತಾಡ್ತಾ ಹೋಗ್ತಾ ಇದ್ದೇನೆ. ಓಕೆ, ನೋಡೋಣ ಬನ್ನಿ, ಸಿಗ್ ಸಿಗುತ್ತೆ. ಸಿಗೋದ್ರಲ್ಲಿ ಏನು ಕೂಡ ಇಲ್ಲಿ ಪ್ರಾಬ್ಲಮ್ ಇಲ್ಲ. ಸೊ ನಾನು ಹಿಂದೆ ತುಂಬ ದಿನಗಳ ಹಿಂದೆ ಭೇಟಿ ನೀಡಿದ್ದೆ, ಆದರೂ ಕೂಡ ಇಲ್ಲಿ ನನಗೆ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಆದರೂ ಕೂಡ ಕನ್ಫ್ಯೂಸ್ ಆಗ್ತಾಯಿದೆ. ನಾನು ಮೊನ್ನೆ ಕೂಡ ಬಂದಿದ್ದೆ ಇಲ್ಲಿ ವೀಕ್ಷಕರೇ. ಮೊನ್ನೆ ಬಂದಾಗ ತುಂಬ ಅಂತಂದರೆ ತುಂಬ ರಶ್ ಇತ್ತು. ನಾನು ಮಾರ್ನಿಂಗೇ ಬಂದಿದ್ದೆ, ಸೊ ವಿಡಿಯೋ ಮಾಡಬೇಕು ಅಂತ, ಒಂದು ಲೈವ್ ಆಗಿ ನಿಮಗೆ ತಿಳಿಸ್ಬೇಕು ಅಂತ. ಆದರೆ ಇಲ್ಲಿ ನಾನು ನಿಮಗೆ ತಿಳಿಸ್ಬೇಕಂತಂದರೆ ಇವರು ಏನಂತಂದರು, ತುಂಬ ರಶ್ ಇರುತ್ತೆ, ನೀವು ಮಧ್ಯಾಹ್ನ ಮೇಲೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಮಧ್ಯಾಹ್ನ ಮೇಲೆ ನಾನು ಹೋಗ್ತಾ ಇದ್ದೇನೆ. ಸೊ ಟೈಮ್ ಬಂದುಬಿಟ್ಟು ಎರಡು ನಲವತ್ತೇಳೇನೋ ಆಗಿದೆ. ಹೌದು, ಇಲ್ಲಿ ಏಳು ಎರಡು ಐವತ್ತಾಗಿದೆ. ಸೊ ಇವಾಗ ಬನ್ನಿ ನೋಡೋಣ, ಇವರು ಊಟ ಮುಗಿಸ್ಕೊಂಡು ಕುತ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಸೊ ಎಲ್ಲ ಓಕೆ, ಆದರೆ ಆಫೀಸು ಸಿಗ್ತಾ ಇಲ್ಲ. ಓಕೆ, ಇಲ್ಲ ಇವಾಗ ಈ ಕಡೆ ಸೈಡ್ ನೋಡೋಣ ಬನ್ನಿ. ಓಕೆ, ಕೊನೆಗೂ ಇದು ಕೂಡ ಅಲ್ಲ ಗುರು, ಇದು ಬೇರೆ. ಸೊ ಹಾಗೆ ಹೋಗೋಣ ಬನ್ನಿ, ಇನ್ನೂ ಇನ್ನೇನು ಭಾಳ ಇಲ್ಲ, ಜಸ್ಟ್ ಇನ್ನೊಂದು ಎರಡು ಮೂರು ಆಫೀಸ್ ಇರ್ತವೆ. ಸೊ ಈ ಎರಡು ಮೂರು ಆಫೀಸಲ್ಲಿ ಯಾವುದೇ ಒಂದು ಆಫೀಸ್ ಇರಬೇಕು ಅಂತ ಅಂದ್ಕೊತಾನೆ. ಹೋ, ಇಲ್ಲಿದೆ ನೋಡಿ. ಸೊ ಯಾಕೆ ನಮಗೆ ಇದು ಗೊತ್ತಾಗಿಲ್ಲ ಅಂತಂದರೆ, ನಾನು ಹಿಂದೆ ಬಂದಾಗ ಸೊ ಬೇರೆ ಕಡೆ ಹೋಗಿದ್ದೆ, ಹಾಗಾಗಿ ನನಗೆ ಇದು ಗೊತ್ತಾಗಿರಲಿಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪೋಸ್ಟರನ್ನು ಕೂಡ ಇವರು ಹಚ್ಚಿದ್ದಾರೆ. ಇಲ್ಲಿ ಹೌದು, ಚೇಂಜ್ ಆಗಿದೆ ಅಂತ, ಆಹಾರ ಇಲಾಖೆ ಸ್ಥಳಾಂತರಿಸಲಾಗಿದೆ ಅಂತ. ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ಓಕೆ, ಇವಾಗ ಆಹಾರ ಇಲಾಖೆ ಇಲ್ಲಿದೆ. ಸೊ ನೀವು ನೋಡ್ತಾ ಇರ್ಬೋದು, ಈ ಆಹಾರ ಇಲಾಖೆ ಒಳಗಡೆ ಹೋಗೋಣ ನಾವು. ಒಳಗಡೆ ಹೋಗ್ಬಿಟ್ಟು ನೋಡೋಣ ಏನಾಗುತ್ತೆ ಅಂತ. ಸೊ ಅವ್ರನ್ನ ಕೇಳೋಣ. ವೀಕ್ಷಕರೇ, ನಾನು ಅವ್ರನ್ನ ಕೇಳ್ತೇನೆ ಅಂದೆ, ಬಟ್ ಅವರು ಸ್ವಲ್ಪ ಆಫೀಸ್ ವರ್ಕ್ ಮಾಡ್ತಾ ಇದ್ದಾನೆ, ಒಂದು ಹತ್ತರಿಂದ ಹದಿನೈದು ನಿಮಿಷ ವೇಟ್ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ವೇಟ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದಾಗ ಇಲ್ಲಿ ವೆದರ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ನಾನು ಐದು ಕ್ವಶನ್ಸ್ಗಳನ್ನು ಏನೇನು ಕೇಳಬೇಕು ಅಂತ ಇಲ್ಲಿ ಸ್ವಲ್ಪ ನಿಮಗೆ ಹೇಳ್ತಾನೆ. ಸೊ ಐದು ಈ ಕ್ವಶನ್ಗಳನ್ನು ನಾನು ಅವರ ಬಳಿ ಕೇಳ್ತೇನೆ. ವೀಕ್ಷಕರೇ, ಮೊದಲನೆಯ ಕ್ವಶನ್ ಏನಂತ ಕೇಳಬೇಕು ಅಂತಂದರೆ, ಅನ್ನಭಾಗ್ಯ ಹಣ ಸರಿಯಾಗಿ ಬರ್ತಾ ಇಲ್ಲ, ಅದು ಯಾವ ಯಾವುದೇ ತಿಂಗಳಿನ ಹಣ ಇನ್ಯಾವುದೇ ತಿಂಗಳಲ್ಲಿ ಬರ್ತಾ ಇದೆ ಅನ್ನುವಂತಹ ಒಂದು ಮೊದಲನೆಯ ಕ್ವಶನ್ ಕೇಳ್ತಾ ಇದ್ದಾನೆ. ಸೊ ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಒಂದು ಕ್ವಶನ್ ಅನ್ನು ಅವರ ಬಳಿ ಕೇಳ್ತಾನೆ. ಮತ್ತೆ ನೆಕ್ಸ್ಟ್ ಎರಡನೇ ಕ್ವಶನ್ ಬಂದ್ಬಿಟ್ಟು, ಸಾಕಷ್ಟು ಜನರಿಗೆ ಹಣ ಬರುವುದು ಬಾಕಿ ಇದೆ, ಆದರೆ ಅವ್ರಿಗೆ ಇನ್ನೂ ಕೂಡ ಹಣನೇ ಬರ್ತಾ ಇಲ್ಲ, ಯಾಕೆ ಅಂತ ಕೂಡ ಕೇಳ್ತಾನೆ. ಎರಡನೇ ಕ್ವಶನ್ ಇದನ್ನ ಕೇಳ್ತಾನೆ. ಮತ್ತೆ ಮೂರನೇ ಕ್ವಶನ್ ಬಂದ್ಬಿಟ್ಟು, ಇದು ನಿಮ್ಗೆಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಐದು ಕ್ವಶನ್ಗಳು ಕೂಡ ಹೆಲ್ಪ್ ಆಗ್ತವೆ. ಸೊ ಅದರಲ್ಲಿ ಮೂರನೇ ಕ್ವಶನ್ಗಳು ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ಅಕ್ಕಿ ಬದಲು ಹಣ ಎಷ್ಟು ದಿನ ಕೊಡ್ತೀರಿ, ಅಕ್ಕಿ ಕೊಡೋದಿಲ್ವಾ ಅಂತ ಕೂಡ ಕೇಳ್ತಾನೆ. ಯಾಕಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಹಣ ಕೊಡ್ತೇವೆ ಅಂತ ಈ ಗ್ಯಾರಂಟಿಯಲ್ಲಿ ತಿಳಿಸಿರಲಿಲ್ಲ, ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇದ್ರ ಬಗ್ಗೆ ಕೂಡ ಕ್ವಶನ್ ಕೇಳ್ತಾನೆ. ಇವಾಗ ನಾಲ್ಕನೇ ಕ್ವಶನ್ ಏನಂತ ಕೇಳ್ತಾನೆ ಅಂತಂದ್ರೆ, ಇಲ್ಲಿ ಇವಾಗ ರೀಸೆಂಟಾಗಿ ಬರಬೇಕಾಗಿರುವಂತಹ ಅಕ್ಕಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಸರ್ ಅಂತ ಕೇಳ್ತಾನೆ. ಮತ್ತೆ ಐದನೇ ಕ್ವಶನ್ ಬಂದ್ಬಿಟ್ಟು, ಇವಾಗ ರೇಷನ್ ಕಾರ್ಡ್ಗಳನ್ನ ಇ ಕೆ ವೈ ಸಿ ಮಾಡಿಸಬೇಕು ಅಂತ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇತ್ತು. ಸೊ ಇದ್ರ ಬಗ್ಗೆ ಇ ಕೆ ವೈ ಸಿ ಮಾಡಿದ್ರೆ ಅಷ್ಟೇ ಈ ಅನ್ನಭಾಗ್ಯ ಯೋಜನೆಯ ಹಣ ಬರುತ್ತಾ, ಅಥವಾ ಮಾಡಿಸ್ತಾ ಇದ್ರೂ ಕೂಡ ಇದು ಬರುತ್ತೆ, ಅಥವಾ ಇ ಕೆ ವೈ ಸಿನ ಮಾಡಿಸಬೇಕಾ ಬೇಡವಾ, ಮಾಡಿಸೋದಾದ್ರೆ ಎದಕ್ಕೆ ಮಾಡಿಸಬೇಕು ಅಂತ ಕೂಡ ಕೇಳ್ತಾನೆ. ಸೊ ಇವು ಮೂರು ಸಾರಿ ಇವು ಐದು ಕ್ವಶನ್ಗಳನ್ನ ಕೇಳ್ತಾನೆ. ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಕೂಡ ಕೇಳ್ತಾನೆ. ಬಟ್ ಆ ಡಿಪಾರ್ಟ್ಮೆಂಟ್ನವ್ರದ್ದು ಜಸ್ಟ್ ಈ ಫುಡ್ ರಿಲೇಟೆಡ್ ಆಗಿರುತ್ತೆ, ಗೃಹಲಕ್ಷ್ಮಿಗೆ ಅವರು ಸಂಬಂಧಪಡೋದಿಲ್ಲ, ಆದರೂ ಕೂಡ ಅವರಿಗೆ ಇನ್ಫಾರ್ಮೇಷನ್ ಇರಬೇಕು ಗೊತ್ತಿರಬೇಕು ಅಂತ ಅನ್ಕೊಂಡು ನಾನು ಕೇಳ್ತಾನೆ. ಸೊ ಈ ಆರು ಕ್ವಶನ್ ನಾನು ನಿಮಗೆ ಕೇಳ್ತಾ ಅವರ ಬಳಿ ಕೇಳ್ತಾ ಇದ್ದೇನೆ. ಸೊ ನೀವು ಬಿಟ್ಟು ಬಿಡದೆ ಕೊನೆ ತನಕ ವಾಚ್ ಮಾಡಿ. ಓಕೆ, ಬನ್ನಿ ಇನ್ನೊಂದ್ಸರಿ ಹೋಗಿ ಬರೋಣ. ಸೊ ಹೋಗೋಣ ಇವಾಗ. ಓಕೆ, ಯಾರು ಜನ ಕೂಡ ಇಲ್ಲ. ಸೊ ಮಧ್ಯಾಹ್ನ ಮೇಲೆ ಆಗಿರೋದ್ರಿಂದ ಇವಾಗ ಬೆಳಿಗ್ಗೆ ನೀವು ಕೂಡ ಏನಾದರೂ ಆಫೀಸ್ಗೆ ಹೋಗ್ಬಿಟ್ಟು ಏನಾದರೂ ರೇಷನ್ ಕಾರ್ಡ್ ಸಂಬಂಧಪಟ್ಟಂತೆ ಏನಾದರೂ ನೀವು ಮಾಡಿಸ್ಬೇಕು ಅಂತ ಅಂತಂದರೆ, ಸೊ ನೀವು ಫ್ರೀ ಟೈಮ್ ಇತ್ತು ಅಂತಂದರೆ ನಿಮಗೆ ಮಧ್ಯಾಹ್ನ ಮೇಲೆ ನೀವು ಕೂಡ ಹೋಗಬಹುದು. ಸೊ ಹೋಗೋಣ ಬನ್ನಿ.
ಓಕೆ ವೀಕ್ಷಕರೇ, ಆ, ನಾನು ಇವಾಗ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೇನೆ, because ಒಳಗಡೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಏನಂತ ಕೇಳ್ಕೊಂಡು ಬಂದು ಆಮೇಲೆ ಕೇಳೋಣ. ಕ್ವಶನನ್ನು ಕೇಳಿದೆ ಅವ್ರನ್ನ. ಸೊ ಅವ್ರು ಏನಂತ ರಿಪ್ಲೈ ಮಾಡಿದ್ರು ಅಂತಂದರೆ, ಮೊದಲನೆಯ ಕ್ವಶನ್ ಬಂದುಬಿಟ್ಟು ಅನ್ನಭಾಗ್ಯ ಹಣ ಸರಿಯಾಗಿ ಬರ್ತಾ ಇಲ್ಲ ಸರ್, ಆ, ಯಾವುದೇ ತಿಂಗಳಿನ ಹಣ ಇನ್ಯಾವುದೇ ತಿಂಗಳು ಬರ್ತಾ ಇದೆ ಅಂತ ಕೇಳಿದೆ. ಸೊ ಅದಕ್ಕೆ ಅವರು ಆ, ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಹೇಳಿ ಅಂತ ಹೇಳಿದರು. ಸೊ ನಾನು ಹೇಳಿದೆ, ರೇಷನ್ ಕಾರ್ಡ್ ನಂಬರನ್ನು ಕೂಡ ಹೇಳಿದೆ. ಸೊ ಅದಕ್ಕೆ ಅವರು ತಿಳಿಸಿದರು, ಹೌದು ಈ ರೀತಿ ಆಗ್ತಾ ಇದೆ, ಬಟ್ ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು, ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಬರ್ತಾ ಇದೆ, ಆದರೆ ಆದರೆ ಇಲ್ಲಿ ಆ, ಏರುಪೇರು ಆಗ್ತಾ ಇದೆ, ಡೇಟ್ ಮಾತ್ರ ಏರುಪೇರು ಆಗ್ತಾ ಇದೆ ಅಂತ ಅವರು ಹೇಳಿದರು. ಬಟ್ ನಾನು ಅವ್ರನ್ನ ಕೇಳಿದೆ, ಸೊ ಈ ರೇಷನ್ ಕಾರ್ಡ್ ಕಾರ್ಡ್ಗೆ ಮಾತ್ರ ಈ ರೀತಿ ಆಗ್ತಾ ಇದೆ ಸರ್, ನಮ್ಮ ಫ್ರೆಂಡಿಂದು ಒಂದು ರೇಷನ್ ಕಾರ್ಡ್ ಇತ್ತು, ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ಇವಾಗ ಈ ತಿಂಗಳಿನ ಹಣ ಬಂದರೆ ನೆಕ್ಸ್ಟ್ ತಿಂಗಳು ಹಣ ಬರೋದಿಲ್ಲ, ಅವ್ರು ಏನು ಮಾಡಬೇಕು ಅಂತ ಕೇಳಿದೆ. ಅದಕ್ಕೆ ಅವರು ಆ, ಈ- ಆ ರೀತಿ ಆಗೋದು ಸಹಜ, ಆದರೆ ನಾವು ಪ್ರತಿ ತಿಂಗಳು ಕೂಡ ನಿಮಗೆ ಬರಬೇಕಾಗಿರುವಂತಹ ಹಣವನ್ನು ಹಾಕ್ತೇವೆ, ಆದರೆ ಡೇಟು ಇಲ್ಲಿ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಒಂದೊಂದು ಸರಿ ಎರಡು ತಿಂಗಳು ಕೂಡ ಹೋಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ವೇಟ್ ಮಾಡಬೇಕು, ನಾವು ಹಣವನ್ನು ಪಕ್ಕ ನಿಮಗೆ ಹಾಕಿ ಹಾಕ್ತೇವೆ ಅಂತ ಮೊದಲನೆಯ ಕ್ವಶನ್ಗೆ ಒಂದು ಇಲ್ಲಿ ಪ್ರತಿಕ್ರಿಯೆಯನ್ನು ಇವರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಆಹಾರ ಇಲಾಖೆಯ ಅಧಿಕಾರಿಗಳು ಇಲ್ಲಿ ಹೇಳಿದರು. ಇಲ್ಲಿ ಎರಡನೆಯ ಮಾಹಿತಿ ಏನಪ್ಪಾ ಅಂತ ನೋಡೋದಾದ್ರೆ, ಸೊ ಎರಡನೆಯ ಮಾಹಿತಿ ಬಂದ್ಬಿಟ್ಟು ನನ್ನ ಕ್ವಶನ್ ಈ ಥರ ಇತ್ತು, ಇಲ್ಲಿ ಸಾಕಷ್ಟು ಜನರಿಗೆ ಹಣ ಬರುವುದು ಬಾಕಿ ಇದೆ ಸರ್, ಅವ್ರಿಗೆ ಯಾವಾಗ ಬರುತ್ತೆ ಅಂತ ಕೇಳಿದೆ. ಅವಾಗ ಅವ್ರು ಹೇಳಿದರು, ಸರ್ ಇಲ್ಲಿ ಆ, ಸಾಕಷ್ಟು ಜನರಿಗೆ ಅಂತ ಏನೂ ಇಲ್ಲ, ಹಣ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ನಾವು ಹಾಕ್ತಾನೆ ಇದ್ದೇವೆ. ಇಲ್ಲಿ ಸಾಕಷ್ಟು ಜನರು ಯಾರಂತ ನೋಡೋದಾದ್ರೆ ಅವರು ಒಂದು ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಸ್ಕೊಂಡ್ಬಿಟ್ಟು ಆ, ಮತ್ತೊಮ್ಮೆ ಅವರು ಇಲ್ಲಿ ಏನಾದರೂ ಪ್ರಾಬ್ಲಮ್ ಮಾಡಿರ್ತಾರೆ, ಅಂಥವ್ರಿಗೆ ನಾವು ಹಣವನ್ನು ಆ, ಹಾಕಿಲ್ಲ ಅಂತ ಇಲ್ಲಿ ನೀವು ಅನ್ಕೋಬೋದು ಸರ್. ಆದರೆ ನಾವು ಸುಮ್ಮ ಸುಮ್ಮನೆ ಯಾರಿಗೂ ಕೂಡ ಹಣವನ್ನು ಸ್ಟಾಪ್ ಮಾಡಿಲ್ಲ, ಅವ್ರು ಏನಾದರೂ ಮಿಸ್ಟೇಕ್ ಮಾಡಿರ್ತಾರೆ, ಅವ- ಅದಕ್ಕಾಗಿ ಆ, ಇದು ತಪ್ಪಾಗಿರುತ್ತೆ. ಯಾಕಂತಂದರೆ ಹಣವನ್ನು ನಾವು ಹಾಕೋದಿಲ್ಲ, ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಇದು ಟ್ರಾನ್ಸ್ಫರ್ ಆಗುತ್ತೆ ಅಂತ ಈ ಎರಡನೆಯ ಕ್ವಶನ್ಗೆ ಅವರು ಒಂದು ಉತ್ತರವನ್ನು ನೀಡಿದರು ವೀಕ್ಷಕರೇ. ಇಲ್ಲಿ ಮೂರನೆಯ ಕ್ವಶನನ್ನು ನಾನು ಅವ್ರನ್ನ ಕೇಳ್ತೇನೆ, ಅಕ್ಕಿ ಬದಲು ಹಣ ಎಷ್ಟು ದಿನ ಸರ್ ನೀವು ಕೊಡ್ತೀರಾ? ಇಲ್ಲಿ ಕರ್ನಾಟಕ ಸರ್ಕಾರ ಏನಂತ ಹೇಳಿತು ಅಂತಂದರೆ, ನಾವು ಇಲ್ಲಿ ಅಕ್ಕಿ ಕೊಡ್ತೇವೆ, ಹಣ ಕೊಡೋದಿಲ್ಲ, ಅ- ಹಣದ ಬಗ್ಗೆ ಏನು ಕೂಡ ತಿಳಿಸಿದಿಲ್ಲ, ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳಿದರು. ಆದರೆ ಇವರು ಇನ್ನೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ಕೊತಾನೆ ಹೋಗ್ತಾ ಇದ್ದಾರೆ ಹಣ ಕೊಡ ಕೊಡೋದನ್ನು. ಸೊ ಇವರು ಹಣ ಕೊಡೋದು ಬಿಟ್ಟು ಯಾವಾಗ ಅಕ್ಕಿಯನ್ನು ಕೊಡ್ತಾರೆ ಅಂತ ಕೇಳಿದೆ. ಸೊ ಅದಕ್ಕೆ ಅವರು ತಿಳಿಸಿದರು, ನೋಡಿ ನ- ಇಲ್ಲಿ ಆ, ಕರ್ನಾಟಕ ಸರ್ಕಾರದ ಹತ್ರ ಹ- ಇಲ್ಲಿ ಅಕ್ಕಿ ಸ್ಟಾಕ್ ಇಲ್ವಂತೆ. ಸೊ ಇದು ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ, ಸೊ ನೀವು ವೇಟ್ ಮಾಡಿ, ಇದಕ್ಕೆ ಇನ್ ಇನ್ನೇನು ಕೆಲವೇ ದಿನಗಳಲ್ಲಿ ಅಂತ ಇದಕ್ಕೆ ಏನು ಆ, ಒಂದು ರೂಲ್ಸ್ ಅಂತ ಇಲ್ಲ. ಸೊ ಯಾವಾಗ ಬರುತ್ತೆ ಅಕ್ಕಿ ಸ್ಟಾಕು, ಸೊ ಅವತ್ತಿಂದ ನಾವು ಹತ್ತು ಕೆ ಜಿ ಅಕ್ಕಿಯನ್ನು ಎಲ್ರಿಗೂ ಕೂಡ ಕೊಡ್ತೇವೆ, ಅಮೌಂಟ್ ಹಾಕೋದನ್ನು ಅಲ್ಲಿ ತನಕ ನಾವು ಆ, ನಿಲ್ಲಿಸೋದಿಲ್ಲ ಅಂತ ಇವರು ಅಧಿಕಾರಿಗಳು ತಿಳಿಸಿರುವಂಥದ್ದು. ಇವಾಗ ನಾಲ್ಕನೆಯ ಕ್ವಶನ್ ಬಂದುಬಿಟ್ಟು, ಇಲ್ಲಿ ಇವಾಗ ರೀಸೆಂಟಾಗಿ ಸರ್ ಈ ತಿಂಗಳಿನ ಅಕ್ಕಿ ಹಣ ನಿಮಗೆ ನಮಗೆ ಯಾವಾಗ ಬಿಡುಗಡೆ ಆಗುತ್ತೆ ಸರ್ ಅಂತ ಕೇಳಿದೆ. ಅದಕ್ಕೆ ನೋಡಿ ಆಲ್ರೆಡಿ ಇದು ಆ, ಬಿಡುಗಡೆ ಆಗಿದೆ, ಯಾಕಂತಂದರೆ ಮೇ ತಿಂಗಳಿನ ಅಕ್ಕಿ ಹಣವನ್ನು ನಾವು ಈ ತಿಂಗಳು ಹಾಕ್ತೇವೆ, ಈ ತಿಂಗಳಿನ ಉಚಿತ ಅಕ್ಕಿ ಹಣವನ್ನು ನೆಕ್ಸ್ಟ್ ತಿಂಗಳು ಹಾಕ್ತೇವೆ. ಸೊ ಈ ರೀತಿ ಒಂದು ರೂಲ್ಸ್ ಅನ್ನೋದು ಇರುತ್ತೆ. ಸೊ ಇದು ಬಿಡುಗಡೆ ಆಗುತ್ತೆ, ನಿಮಗೆ ಕೆಲವೊಬ್ಬರಿಗೆ ಇವತ್ತು ಕೂಡ ಬರ್ಬೋದು, ಕೆಲವೊಬ್ಬರಿಗೆ ನಾಳೆ ಕೂಡ ಬರ್ಬೋದು, ಕೆಲವೊಬ್ಬರಿಗೆ ಹದಿನೈದು ದಿನಗಳ ಬಿಟ್ಟ ನಂತರನೂ ಕೂಡ ಬರಬಹುದು. ಸೊ ಎಕ್ಸಾಕ್ಟ್ ಡೇಟನ್ನು ನಾವು ತಿಳಿಸೋದಿಲ್ಲ, ಯಾಕಂತಂದರೆ ಅದು ನಮಗೂ ಕೂಡ ಗೊತ್ತಿರೋದಿಲ್ಲ ಅಂತ ಈ ಅಧಿಕಾರಿಗಳು ತಿಳಿಸಿರುವಂಥದ್ದು. ಇವಾಗ ಇಲ್ಲಿ ಫೈನಲ್ ಕ್ವಶನ್ ಬಂದ್ಬಿಟ್ಟು, ಸರ್ ರೇಷನ್ ಕಾರ್ಡಲ್ಲಿ ಇ ಕೆ ವೈ ಸಿ ಎಲ್ಲರೂ ಮಾಡಿಸ್ಬೇಕಾ, ಯಾಕೆ ಅದನ್ನು ಮಾಡಿಸ್ಬೇಕು, ಮಾಡಿಸ್ತಿದ್ರೆ ನಮಗೆ ಅನ್ನ ಬದಲು ಹಣ ಕೊಡ್ತಾ ಇದ್ರಲ್ಲ, ಆ ಹಣ ಬರೋದಿಲ್ವ ನಮಗೆ ಅಂತ ನಾನು ಕೇಳಿದೆ. ಸೊ ಅದಕ್ಕೆ ಅವರು ಆನ್ಸರ್ ಮಾಡಿರೋದು ಹೀಗೆ, ನೋಡಿ ಅನ್ನಭಾಗ್ಯ ಯೋಜನೆಗೆ ನಾವು ಇ ಕೆ ವೈ ಸಿನ ಮಾಡಿಸ್ಬೇಕು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಆದರೆ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ಗಳಿಗೆ ನೀವು ಆ, ಇಲ್ಲಿ ಇ ಕೆ ವೈ ಸಿ ಅಂತಂದರೆ ಆಧಾರ್ ಕಾರ್ಡನ್ನು ಇಲ್ಲಿ ಅಪ್ಡೇಟ್ ಮಾಡಿಸೋದು ಇಲ್ಲಿ ಒಂದು ರೂಲ್ ಆಗಿರುತ್ತೆ. ಸೊ ಇದನ್ನು ನೀವು ಮಾಡಿದರೆ ಇಲ್ಲಿ ಇ ಕೆ ವೈ ಸಿನ ನಿಮ್ಮ ಆಧಾರ್ ಕಾರ್ಡ್ ಜೊತೆ ನಿಮ್ಮ ರೇಷನ್ ಕಾರ್ಡು ಲಿಂಕ್ ಆಗುತ್ತೆ. ಸೊ ಇದರಿಂದ ನಮ್ಮ ಸರ್ಕಾರಕ್ಕೆ ಗೊತ್ತಾಗುತ್ತೆ ಏನೇನು ಮಾಹಿತಿ ಅಂತ. ಹಾಗಾಗಿ ನಾವು ಈ ರೀತಿ ಹೇಳಿರೋದು, ಅನ್ನಭಾಗ್ಯ ಯೋಜನೆಗೆ ಇ ಕೆ ವೈ ಸಿ ಮಾಡಿಸಬೇಕು ಅಂತ ನಾವು ಯಾವತ್ತೂ ಕೂಡ ತಿಳಿಸಿಲ್ಲ. ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಇ ಕೆ ವೈ ಸಿನ ಮಾಡಿಸಿ ಅಂತ ತಿಳಿಸಿದ್ದೇವೆ ಅಂತ ಹೇಳಿರುವಂಥದ್ದು. ಸೊ ರೇಷನ್ ಕಾರ್ಡ್ ಇದ್ದವರು ಯಾರೇನು ಇ ಕೆ ವೈ ಸಿನ ಮಾಡಿಸಿಲ್ಲ, ಮಾಡಿಸ್ಕೊಳ್ಬಹುದಾಗಿರುತ್ತೆ. ಇವಾಗ ನೆಕ್ಸ್ಟು ಫೈನಲ್ ಆಗಿ ಒಂದು ಕ್ವಶನನ್ನು ನಾನು ಕೇಳ್ತೇನೆ ಅವ್ರಿಗೆ. ಇದು ಅವ್ರಿಗೆ ಸಂಬಂಧಪಟ್ಟಿಲ್ಲ, ಆದರೂ ಕೂಡ ನಾನು ಕೇಳ್ತೇನೆ ವೀಕ್ಷಕರೇ ಅವ್ರನ್ನ. ಈ ಗೃಹಲಕ್ಷ್ಮಿ ಹಣ, ಈ ಇವಾಗ ಬರಬೇಕಾಗಿರುವಂತಹ ಹಣ ಸರ್, ಇದು ಸಾಕಷ್ಟು ಜನರಿಗೆ ಸುಮ್ಮ ಸುಮ್ಮನೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳಲಾಗುತ್ತಿದೆ, ಯಾಕೆ ಕ್ಯಾನ್ಸಲ್ ಆಗಿದೆ ಅಂತಲೂ ಕೂಡ ಕೇಳಿದೆ. ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ತುಂಬ ಜನರಿಗೆ ಬಾಕಿ ಇದೆ, ಸೊ ಯಾಕೆ ಇದು ಇನ್ನೂ ಬಾಕಿ ಇದೆ, ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳಿದೆ. ಅದಕ್ಕೆ ಅವರು ಆನ್ಸರ್ ಮಾಡಿದ್ದು ಹೀಗೆ, ಸೊ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಭಿವೃದ್ಧಿ ಅಂಡರ್ನಲ್ಲಿ ಬರುತ್ತೆ, ಸೊ ನೀವು ಅವ್ರನ್ನ ಕೇಳಿ ಅಂತ ಹೇಳಿದ್ದಾರೆ. ಸೊ ನಾನು ಅವ್ರನ್ನೇ ಹೋಗಿ ಕೇಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಾನು ವಿಡಿಯೋ ಮಾಡ್ತೇನೆ. ಸೊ ಈ ವಿಡಿಯೋನ ನಾನು ಅವ್ರ ಬಳಿ ಹೋಗಿ ಮಾಡಬೇಕು ಅಂತಂದರೆ ಒಂದು ಅವ್ರ ಬಳಿ ಕ ಡೈರೆಕ್ಟಾಗಿ ಕ್ಯಾಮ್ರಾ ಅವ್ರ ಫೇಸನ್ನು ರಿವೀಲ್ ಮಾಡಬೇಕಾಗಿತ್ತು ವೀಕ್ಷಕರೇ. ಹಾಗಾಗಿ ಅವರ ಫೇಸನ್ನು ರಿವೀಲ್ ಮಾಡಲಿಕ್ಕೆ ಅವರು ಒಪ್ಪಲಿಲ್ಲ. ಹಾಗಾಗಿ ನಾನು ಯಾವುದೇ ರೀತಿ ಅವರ ಫೇಸನ್ನು ತೋರಿಸಲಿಲ್ಲ. ಸೊ ಅವರು ಈ ಐದು ಕ್ವಶನನ್ನು ನಾನು ಕರೆಕ್ಟಾಗಿ ಅವರ ಬಳಿ ಕೇಳಿಬಿಟ್ಟು ನಿಮಗೆ ತಿಳಿಸಿದ್ದೇನೆ. ಸೊ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತಲೂ ಕೂಡ ನಾನು ಅಂದ್ಕೊಂಡಿದ್ದೇನೆ. ಸೊ ಈ ವಿಡಿಯೋನ ನಿಮ್ಮ ಮನೆಯಲ್ಲಿ ಇರುವಂತಹ ಮಹಿಳೆಯರಿಗೆ ಶೇರ್ ಮಾಡಿ, ಮತ್ತು ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಪುರುಷರಿಗೂ ಕೂಡ ಶೇರ್ ಮಾಡಿ. ಮತ್ತು ಯಾರ್ಯಾರು ಪ್ರತಿ ತಿಂಗಳು ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಪಡಿತಾ ಇದ್ದರೆ, ಸೊ ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಸೊ ಸಂಪೂರ್ಣವಾಗಿ ಸೆಲೆಕ್ಟ್ ಮಾಡ್ಕೊಳ್ಬೋದಾಗಿರುತ್ತೆ ವೀಕ್ಷಕರೇ. ಓಕೆ, ಇವಾಗ ವಾಪಸ್ ನಾವು ಹೋಗೋಣ ಮನೆಗೆ, ಟೈಮ್ ಆಗಿದೆ already. So okay, thank you.